Shiggaon ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸ್ಪರ್ಧಿಸಲು ಇಚ್ಛಿಸಿದ್ದು, ನಾನು ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜು ಕುನ್ನೂರು ಘೋಷಿಸಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಗುರುವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಈವರೆಗೆ ಶಿಗ್ಗಾವಿ ಕ್ಷೇತ್ರದಲ್ಲಿ ಹೊರಗಿನವರೇ ಆಡಳಿತ ನಡೆಸಿದ್ದಾರೆ. ಈ ಕ್ಷೇತ್ರದ ಜನರು 3 ಬಾರಿ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿದ ನಮ್ಮ ತಂದೆಯವರು 1 ಬಾರಿ ಸಂಸದರಾಗಿ, 2 ಬಾರಿ ಶಾಸಕರಾಗಿ ಉತ್ತಮ ಆಡಳಿತ ನೀಡಿದ್ದಾರೆ. ಈ ಬಾರಿ ನಾನು ಉಪಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಪಕ್ಷದ ನಾಯಕರು ಸಹ ಟಿಕೆಟ್ ನೀಡುವ ಭರವಸೆ ನೀಡಿದ್ದಾರೆ. ಈ ವಿಷಯವಾಗಿ ಪಕ್ಷ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾನು ಬದ್ಧ ಎಂದು ತಿಳಿಸಿದರು.
ಇಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ವರಿಷ್ಠರು ನನಗೆ ಈ ಸತಿ ಟಿಕೆಟ್ ಕೊಡ್ತಾರನ್ನಂತ ನನಗೊಂದು ಭರವಸೆ ಐತಿ. ಯಾಕಪ್ಪ ಅಂತಂದ್ರೆ ಮೊನ್ನೆ ಕೂಡ ನನಗೆ ಕೆಪಿಸಿಸಿಯಿಂದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದರು. ಆಮೇಲೆ ನನಗೆ ಇದಕ್ಕೆ ಇನ್ಚಾರ್ಜ್ ಹಾಕಿದ್ರು, ಯಾವ್ದು ರೀ, ಈ ವಿಜಯಪುರಕ್ಕೆ ಇನ್ಚಾರ್ಜ್ ಹಾಕಿದ್ರು. ಅದ್ರ ಜೊತೆಗೆ ಉತ್ತರ ಕನ್ನಡಕ್ಕೆ ಇನ್ಚಾರ್ಜ್ ಹಾಕಿದ್ರು. ನಾ ಅಲ್ಲೆಲ್ಲ ಕಡೆ ಓಡಾಡಿ ನಾನು ಕೊಟ್ಟಂಥ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ. ಅದರ ಜೊತೆಗೆ ನನ್ನ ಮಿತ್ರನಾದಂಥ ನನ್ನ ಯೂತ್ ಕಾಂಗ್ರೆಸ್ನಲ್ಲಿ ನಮ್ಮ ಜೊತೆಗೆಲ್ಲ ವಿನೋದ್ ಅಸೂಟಿ ಅವರಿಗೂ ಕೂಡ ಟಿಕೆಟ್ ಕೊಟ್ಟರು. ಅವ್ರ ಜೊತೆನೂ ಕೂಡ ಓಡಾಡಿ ಈ ಧಾರವಾಡ ಲೋಕಸಭಾ ಕ್ಷೇತ್ರದಾದ್ಯಂತ ನಾನು ಎಲ್ಲ ಕಡೆ ಕೆಲಸ ಮಾಡಿದ್ದೀನಿ.
ಈ ಸಂದರ್ಭದಲ್ಲಿ ಫಕೀರಜ್ಜ ಎಲಿಗಾರ್, ಈರಣ್ಣ ಬಡ್ಡಿ, ಚಂದು ಕುನ್ನೂರು, ಮಂಜುನಾಥ್ ಎಲಿಗಾರ್, ಅಶೋಕ್ ಗಾಣಿಗೇರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Suresh Eligar, 9 Live News, Shiggaon.